ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಮತ್ತೆ ಪೊಲೀಸರ ಗನ್ ಸದ್ದು ಮಾಡಿದೆ ಕಣ್ರಿ ಹೌದು ನಿನ್ನೆ ಸಂಜೆ ಸುಮಾರಿಗೆ ಭದ್ರಾವತಿ ಡಿವೈಎಸ್ಪಿ ಪ್ರಶಾಂತ್ ರಾಥೋಡಿಗೆ ಬಂದ ಖಚಿತ ಮಾಹಿತಿಯ ಮೇರೆಗೆ ಶಿವಾನಿ ಕ್ರಾಸ್ ಹಾಗೂ ಗೌರಾಪುರದ ಕಡೆ ಡಿಚ್ಚಿ ಮುಬಾರಕ್ ಏಳೆಂಟು ಜನರನ್ನು ಗುಂಪು ಕಟ್ಟಿಕೊಂಡು ಡಕಾಯಿತಿಗೆ ಸಂಚು ರೂಪಿಸುತ್ತಿದ್ದಾನೆ ಎಂಬಂಥ ಮಾಹಿತಿ ಆಧಾರದ ಮೇಲೆ ಹೊಸಮನೆ ಪಿ ಎಸ್ ಐ ಸಿದ್ದಪ್ಪ ಪೇಪರ್ ಟೌನ್ ಪಿ ಎಸ್ ಐ ಕೃಷ್ಣಕುಮಾರ್ ಮಾನೆ ಹಾಗೂ ನ್ಯೂಟೌನ್ ಪಿ ಎಸ್ ಐ ರಮೇಶ್ ತಂಡ ಕಟ್ಟಿಕೊಂಡು ಈ ಮುಬಾರಕ್ ಎಂಡ್ ಟೀಮನ್ನು ಬಂಧಿಸಲು ತೆರಳಿರುತ್ತಾರೆ ಇದೇ ಸಂದರ್ಭದಲ್ಲಿ ಮುಬಾರಕ್ ಪೊಲೀಸರ ಮೇಲೆಯೇ ಹಲ್ಲೆಗೆ ಮುಂದಾಗುತ್ತಾನೆ ಈ ಸಮಯದಲ್ಲಿ ಹೊಸ ಈ ಸಮಯದಲ್ಲಿ ಪೇಪರ್ ಟೌನ್ ಪಿ ಎಸ್ ಐ ಕೃಷ್ಣಕುಮಾರ್ ಮಾನೆ ಆರೋಪಿಯನ್ನು ಶರಣಾಗಲು ತಿಳಿಸುತ್ತಾರೆ ಆದರೆ ಪೊಲೀಸರ ಮೇಲೆ ಹಲ್ಲೆ ನಡೆಸಲು ಮುಂದಾದಂಥ ಡಿಚ್ಚಿ ಮುಬಾರಕ್ ಪೇಪರ್ ಪೇಪರ್ಟೋನ್ ಪಿಎಸ್ಐ ಕೃಷ್ಣಕುಮಾರ್ ಮಾನೆ ಶರಣಾಗುವಂತೆ ಗಾಳಿಯಲ್ಲಿ ಗುಂಡು ಹಾರಿಸುತ್ತಾರೆ ಆದರೂ ಕೇಳದಿದ್ದಾಗ ಡಿಚ್ಚಿ ಮುಬಾರಕ್ ಖಾಲಿಗೆ ಪಿಎಸ್ಐ ಕೃಷ್ಣ ಕುಮಾರ್ ಮಾನೆ ಗುಂಡು ಹೊಕ್ಕಿಸಿದ್ದಾರೆ ಕಣ್ರಿ ಭದ್ರಾವತಿಯಲ್ಲಿ ಕಳೆದ ಎಂಟತ್ತು ತಿಂಗಳ ಹಿಂದೆ ಗುಂಡಿನ ಸದ್ದು ಕೇಳಿಸಿತ್ತು ಈಗ ಮತ್ತೆ ಅದೇ ಗುಂಡಿನ ಸದ್ದು ಭದ್ರಾವತಿಯಲ್ಲಿ ಕೇಳಿಸ್ತಿದೆ ಆರೋಪಿ ಡಿಚ್ಚಿ ಮುಬಾರ ಖಾಲಿಗೆ ಪೊಲೀಸರ ಗುಂಡು ಪೊಲೀಸ್ ಫೈರಿಂಗ್ ಘಟನೆ ನಡೆದಿದೆ ಈ ಒಂದು ಘಟನೆಯಲ್ಲಿ ಮುಬಾರಕ್ ಕಲಿಯಾಸ್ ಬಿಚ್ಚಿ ಅನ್ನೋ ಒಬ್ಬ ಆರೋಪಿಯು ಅವನನ್ನು ಸೆಕ್ಯೂರ್ ಮಾಡೋಕ್ಕೆ ನಮ್ಮ ಟೀಮ್ ತೆರಳಿದ್ದಾಗ ನಮ್ಮ ಟೀಮ್ ಮೇಲೆ ಅವನು ಗಾಡಿಯನ್ನು ಫಸ್ಟ್ ಹಾರಿಸಿ ನಂತರ ಚಾಕು ಮತ್ತು ಕಲ್ಲಿನಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮಾರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ ಆ ಒಂದು ನಿಟ್ಟಿನಲ್ಲೇ ನಮ್ಮ ಪಿ ಎಸ್ ಐ ಪೇಪರ್ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಡಿಯಲ್ಲಿ ಒಂದು ಟೀಕನ್ನು ಹಾರಿಸಿ ನಂತರ ಅವರು ಒಂದು ಫೈರಿಂಗನ್ನು ಮಾಡಿದ್ದಾರೆ ಇಲ್ಲಿ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ ಪಿ ಎಸ್ ಐ ಅವರಿಗೆ ಸ್ವಲ್ಪ ಬೆರಳು ಆಗಿದೆ ಆಮೇಲೆ ನಮ್ಮ ಸಿದ್ದಪ್ಪ ಪಿ ಎಸ್ ಐ ಅವರಿಗೆ ಹೊಸಮನೆ ಪಿ ಎಸ್ ಐ ಅವರಿಗೆ ಕಾಲು ಸ್ವಲ್ಪ ಹೇರ್ ಲೈನ್ ಫ್ರಾಕ್ಚರ್ ಆಗಿದೆ ಹಾಗೆ ಒಬ್ಬ ನಮ್ಮ ಆದರ್ಶ ಅನ್ನೋ ಸಿಬ್ಬಂದಿ ಅವನಿಗೆ ಅವನು ಕೂಡ ಕಾಲಿಗೆ ಒಂದು ಲ್ಯಾಸಿರೇಷನ್ ಮುಂದಾಗಿದೆ ಅದರಲ್ಲಿ ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ಡೇಂಜರ್ ಇದ್ದಾರೆ ಅವರೆಲ್ಲರೂ ಕೂಡ ಇನ್ ಸ್ಪೈಟ್ ಆಫ್ ಬೀಂಗ್ ಅಟ್ಯಾಕ್ ಅವರು ಅವ್ರನ್ನ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವಾಗ ಯಾರು ಮುಬಾರಕ್ಕೆ ಅಂತ ಇದ್ದಾನೆ ಅವ್ನು ನಾವು ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ ಆ್ಯಸ್ ಆಫ್ ನಾವು ಈಸ್ ಆಲ್ಸೋ ಔಟ್ ಆಫ್ ಡೇಂಜರ್ ಈ ಒಂದು ನಿಟ್ಟಿನಲ್ಲಿ ಒಂದು ಮೂರು ಪ್ರಕರಣಗಳನ್ನು ನಾವು ದಾಖಲೆ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ ಮೆಂಬರ್ ಟೀಮು ಕೆಲಸ ಮಾಡಿತ್ತು ಒಂದು ಮೇಲೆ ಯಾರು ಮುಬಾರ ಅಂತ ಇದ್ದಾರೆ ಅವ್ರ ಮೇಲೆ ಆಲ್ಮೋಸ್ಟು ಇಪ್ಪತ್ತ ಇನ್ನೂ ಫಿಫ್ಟೀನ್ ಕೇಸಸ್ ಹದಿನೈದು ಕೇಸ್ ಇತ್ತು ಅವ್ರ ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಮರ್ಡರ್ ಇನ್ಕ್ಲೂಡಿಂಗ್ ಫಿರ್ನಾಡ್ ಸೆವೆನ್ಸ್ ಆ್ಯಂಡ್ ಇನ್ಕ್ಲೂಡಿಂಗ್ ಎಕ್ಸ್ಟ್ರಾಕ್ಷನ್ ಎಲ್ಲ ರೀತಿಯ ಕೇಸ್ಗಳು ಎನ್ ಡಿ ಪಿ ಎಸ್ ಕೇಸ್ಗಳು ಕೂಡ ಇತ್ತು ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಇಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧಿತ ಆರೋಪಿಗಳು ಮೇಯ್ನ್ ಮುಬಾರಕ್ ಅಲಿಯಾಸ್ ಬೆಚ್ಚಿ ಅವರ ಜೊತೆಗೆ ಮತ್ತು ಅವನ ಸಹಚರರು ಕೂಡ ನಾವು ಪಿಕ್ ಮಾಡ್ಕೊಂಡಿದ್ದೀವಿ ಅವರ ಮೇಯ್ನ್ ಸಹಚರರು ಬಂದ್ಬಿಟ್ಟು ಮೇಯ್ನ್ ಮುಸ್ತಫಾ ಆಮೇಲೆ ಇವಾಗ ಒಂದು ಜಹೀರು ರೆಹಮನ್ ಪಾಷಾ ಜುನೈದು ಮತ್ತು ಮನು ಸಿಂಗ್ अच्छा जोहिर अहमद पाशा जुनैद मत्तू मनोज सिंह इवरनु ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ ನಮ್ದೆಲ್ಲರೂ ಕೂಡ ಒಂದು ಎಸ್ಕೇಪ್ ಆದாரு ಯಾರು ಎಸ್ಕೇಪ್ ಆಗಿ ನೋಡೋ ಯಾರು ಎಸ್ಕೇಪ್ ಆಗಿ ಯೂ ಟಾಟ್ ಆಲ್ ಆಫ್ ದಟ್ ಸೋ ಇದನಲ್ಲಿ ಮತ್ತೆ ಬೇರೆ ಯಾರಾರೂ ಇನ್ವೋಲ್ ಆಗಿದಾರ ಅಂತ ನಾವು ನಮ್ಮ ಇನ್ವೆಸ್ಟಿಗೇಷನ್ ಅನ್ನು ಮುಂದುವರಿಸೋಕೆ ಮಾಡ್ತಾ ಇದ್ದೀವಿ ಕಾಫಿ ಸಿಗಾ ಎಲ್ಲರಿಗೂ ನಮಸ್ಕಾರ ಕೃಷ್ಣ ಢಮ್ ดิಶುಮ್ ಢಮ ಭದ್ರಾವತಿಯಲ್ಲಿ ಗುಂಡಿನ ದಾಳಿ